Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಿನ್ನೆ ಏನು ನಾನು ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ಹೋಗಿದ್ನೆಲ್ಲ, ಬಂದ ನಂತರ ಮನೆಗೆ ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಯಾಕಂತಂದರೆ ನಾವು ಮನೆಗೆ ಬರೋದ್ರೊಳಗೇ ರಾತ್ರಿ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದಾದ ನಂತರ ಇದು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಬಿಸಿನೀರು ನಾನು ಕುಡಿಲಿಕ್ಕೆ ಕಾಯಿಸ್ಕೊಂಡ ನಂತರ ಈಗ ಟೀ ಕೂಡ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಆಲ್ರೆಡಿ ಹಳೆಯ ಸಬ್ಸ್ಕ್ರೈಬರ್ಗೆಲ್ಲ ಗುರ್ತಿರುತ್ತೆ ನೋಡಿ ನಾ ಟೀ ಮಾಡುವ ರೀತಿ. ಹಾಲು ನೀರು ಎರಡು ಒಟ್ಟಿಗೆ ಇಟ್ಬಿಟ್ಟು ಅದರಲ್ಲೇ ಟೀ ಪೌಡ್ರು ಸಕ್ಕರೆ ಎಲ್ಲ ಹಾಕಿಬಿಟ್ಟು, ಬೇಕಂದರೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಹಾಕಿಬಿಟ್ಟು ನಾನು ಎಲ್ಲ ಕುದಿಸ್ಬಿಡ್ತೀನಿ ನೋಡಿ, ಅಂದರೆ ಟೀಗಾಗಿ. ಯಾಕಂದರೆ ಡಿಕಾಕ್ಷನ್ ಮಾಡಿ ನಂತರದಲ್ಲಿ ಹಾಲು ಆ ರೀತಿ ಏನು ಹಾಕೋದಿಲ್ಲ ನಾನು. ಹಾಗಾಗಿ ಈ ಕಡೆ ಟೀ ಮಾಡಲಿಕ್ಕಿಟ್ಟು ಬಿಸಿನೀರು ಆಲ್ರೆಡಿ ಸ್ವಲ್ಪ ಬಿಸಿ ಇದ್ದು ನೋಡಿ, ಹಾಗಾಗಿ ಕುಡಿತಾ ಇದ್ದೆ ಈಗ ನಾನು. ತುಂಬ ಬಿಸಿ ಇದ್ದರೂ ಕುಡಿಯೋದಿಲ್ಲಲ್ಲ, ಹಾಗಾಗಿ ನಾನು. ಬನ್ನಿ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಕಂಟಿನ್ಯೂ ಆಗಿ ನೋಡೋಂತ ಮತ್ತೊಮ್ಮೆ ಕೇಳ್ತಾನೆ. Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತೇಳಿ. ಬನ್ನಿ, ಎದ್ದ ತಕ್ಷಣವೇ ಸ್ವಲ್ಪ ಬಿಸಿನೀರೆಲ್ಲ ಮಾಡಿಕೊಂಡೆ ನೋಡಿ, ಫ್ರೆಶ್ ಅಪ್ ಆಗಿ ಬಂದು ಈಗ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ. ಟೀ ಕುಡಿದ ನಂತರ ನನ್ನ ಡೈಲಿ ರೊಟೀನ್ ಕೂಡ ಸ್ಟಾರ್ಟ್ ಆಗುತ್ತೆ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಎಲ್ಲ ಏನೆಲ್ಲ ನಡೀತಾ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಾಕಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನೀವು ನಾನು ಎಂಗೇಜ್ಮೆಂಟಿಗೆ ಹೋಗಿ ಬಂದಿದ್ದು ಅಥವಾ ಎದುರುಗೊಳ್ಳ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದು ವಿಡಿಯೋ ನೋಡಿದ್ದೀರಿ ಆಲ್ರೆಡಿ. ಇವತ್ತಿನ ದಿನದಲ್ಲಿ ನಾನು ಮದುವೆ ಕಾರ್ಯಕ್ರಮದ ವಿಡಿಯೋ ಕೂಡ ಶೇರ್ ಮಾಡಲಿಕ್ಕಿದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ನಾನು ವಿಡಿಯೋ ಕೂಡ ಮಾಡ್ಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡೋಕ್ಕಿದ್ದೀನಿ. ಯಾಕಂತಂದರೆ ತುಂಬ ಅಂದರೆ ತುಂಬ ಮದುವೆ ಕೂಡ ತುಂಬ ರಶ್ ಇತ್ತು ನೋಡಿ, ತುಂಬ ಜನನ ಕರೆದಿದ್ರು ಅವರು. ಹಾಗಾಗಿ ನಾನು ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡು ಬಂದು ಸ್ವಲ್ಪ ಫೋಟೋ ಅದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಫೋಟೋ ಕೂಡ ಲಾಸ್ಟಿಗೆ ಹಾಕ್ತೀನಂತ ನೋಡಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಯಾರೋ ಒಬ್ಬರು ಕೇಳಿದರು, ನೀವು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಗುಡ್ ಮಾರ್ನಿಂಗ್ ಹೇಳ್ತೀರಲ್ಲ ಅಂಥೇಳಿ. ಹೌದು, ನಾನು ಯಾವಾಗಲೂ ಬೆಳಿಗ್ಗೆನೇ ವೀಡಿಯೋನ ಎಡಿಟ್ ಮಾಡ್ತೀನಿ ನೋಡಿ, ಹಾಗಾಗಿ ಗುಡ್ ಮಾರ್ನಿಂಗ್ ಅಂತಲೇ ಹೇಳ್ತೀನಿ. ಬಟ್ ಅದು ಯಾವ ರೀತಿ ಸಿಚುವೇಶನ್ ಇರುತ್ತೋ ಆವಾಗ ನಾನು ಇದು ನೈಟ್ ವೀಡಿಯೋ ಇಲ್ವಾ ಮಧ್ಯಾಹ್ನ ವೀಡಿಯೋ ಇಲ್ಲ ಬೆಳಗ್ಗೆ ವೀಡಿಯೋ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ನಾನು ಟಿಫನ್ಗಾಗಿ ಒಂದು ಸ್ವಲ್ಪ ಅವಲಕ್ಕಿ ಕೂಡ ಹಚ್ಚಿದ್ದಿತ್ತು. ಅದಾದ ನಂತರ A B C juice ಕೂಡ ಮಾಡ್ತಾಯಿದ್ದೀನಿ. ಹಚ್ಚಿದ್ದು ಅವಲಕ್ಕಿ ತಿಂದುಬಿಟ್ಟು ಹೋದ್ರಾಯಿತು, ಯಾಕಂದರೆ ಒಂದು ಒಂದೂವರೆ ಊಟ ಆಗುತ್ತಲ್ಲ, ಹಾಗಾಗಿ ಈಗ ಜ್ಯೂಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತರಕಾರಿ ತಂದು ಕೂಡ ತುಂಬ ದಿನಾನೇ ಆಯಿತು. ಅದು ಫ್ರೆಶ್ ಇದ್ದಾಗ ಮಾಡಿದ್ರೇ ಜ್ಯೂಸ್ ಆಯಿತು, ಟಿಫನ್ನು, ಅಡುಗೆ ಆಯಿತು, ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಈಗ ನಾನು ಎಲ್ಲ ತರಕಾರಿ ಸಾರಿ ಹಣ್ಣು ಫ್ರೂಟುಗಳ ಕೂಡ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಎ ಬಿ ಸಿ ಜ್ಯೂಸ್ ಅಂತಂದರೆ ಆ್ಯಪಲು, ಕ್ಯಾರೆಟು, ನಂತರ ಬೀಟ್ರೂಟು ಎಲ್ಲ ಹಾಕಿ ಮಿಕ್ಸಿ ಮಾಡೋದು ನೋಡಿ. ಈಗ ಒಂದು ಸ್ಪೂನಷ್ಟು ಸಕ್ಕರೆ, ನಂತರ ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕಿಬಿಟ್ಟು ನಾನೀಗ ಮಿಕ್ಸಿ ಮಾಡಿಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಮಿಕ್ಸಿ ಮಾಡ್ಕೊಂಬಂದು ಇಟ್ಕೊಂಡಿದ್ದೆ ನಾನೀಗ ಫಿಲ್ಟ್ರ್ ಮಾಡ್ಕೊತೀನಿ ನೋಡಿ. ಇದು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಮೇಲೆ ಅವಲಕ್ಕಿ ಎಲ್ಲ ತಿಂದ್ಬಿಟ್ಟು ನಂತರ ಮದುವೆ ಕೂಡ ಹೋಗೋರಿದ್ದೀವಿ ನೋಡಿ. ಅದು ಕೂಡ ನಿಮ್ಮ ಜೊತೆ ಇವತ್ತು ಈ ವಿಡಿಯೋದಲ್ಲಿನೇ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಮತ್ತೊಮ್ಮೆ ಹೇಳ್ತಾ ನೋಡಿ. ಈ ರೀತಿಯಾಗಿ ಜ್ಯೂಸ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಜ್ಯೂಸ್ ಕೂಡ. ನೀವು ಬೇಕಂದರೆ ಡೈಲಿ ಕೂಡ ಕುಡಿಬೋದು ನೋಡಿ, ಒಂದು ಲೋಟ ಬೆಳಗ್ಗೆ ಟೈಮ್ ಇಲ್ಲ ರಾತ್ರಿ ಟೈಮು ಯಾವಾಗಾದರೂ. ನನಗಂತೂ ತುಂಬ ಇಷ್ಟ ನೋಡಿ ಜ್ಯೂಸ್ ಬಂದು. ಫಿಲ್ಟ್ರ್ ಮಾಡಬಾರ್ದು, ಬಟ್ ಮಗಳು ಕುಡಿಯೋದಿಲ್ಲ, ಹಾಗಾಗಿ ನಾನು ಫಿಲ್ಟ್ರ್ ಮಾಡ್ತೀನಿ ನೋಡಿ. ಅದೇ ರೀತಿ ಕುಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಈ ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೀನಿ ಯಾವಾಗಲೇ ರೀಲ್ಸ್ಗಾಗಿ, ನೀವು ಬೇಕಂದರೆ ನೋಡ್ಬೋದು ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಸರ್ವ್ ಕೂಡ ಮಾಡಿದ್ದಾಯಿತು. ಮಗಳಿಗೆ ಕೂಡ ಈಗ ಕೊಟ್ಟು ಬಂದ ನಂತರ ನಾನು ಇದ್ರ ಜೊತೆ ಒಂದು ಸ್ವಲ್ಪ ಅವಲಕ್ಕಿ ಎಲ್ಲ ತಿಂದುಬಿಟ್ಟು ನಂತರ ರೆಡಿ ಕೂಡ ಆಗಬೇಕು ನೋಡಿ, ಯಾಕಂದರೆ ಫೋನ್ ಕೂಡ ಬರುತ್ತಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ನಿಮಗೆ ಕಲ್ಯಾಣ ಮಂಟಪದಲ್ಲೇ ಸಿಗ್ತೀನಿ ನೋಡಿ. ಈ ರೀತಿಯಾಗಿ ಎಲ್ಲ ಅಲಂಕಾರ ಕೂಡ ಮಾಡಿದ್ರು ನೋಡ್ತಾ ಇರ್ಬೋದು. ತುಂಬ ಅಂದ್ರೆ ಮದುವೆ ಮೂರು ನಾಲ್ಕು ದಿನವೂ ತುಂಬ ಗ್ರ್ಯಾಂಡಾಗಿಯೇ ಫಂಕ್ಷನ್ ಮಾಡಿದ್ರು ಅಂತಲೇ ಹೇಳ್ಬೋದು ನೋಡಿ. ನಾವು ಯಾಕಂದರೆ ಪ್ರತಿಯೊಂದು ಫಂಕ್ಷನಿಗೆ ಕೂಡ ಅಟೆಂಡ್ ಆಗಿದ್ವಲ್ಲ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಗೌರಿದು ಈ ರೀತಿಯಾಗಿ ಎಲ್ಲ ಕೂಡಿಸ್ಬಿಟ್ಟು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು ನೋಡಿ. ನಾವು ಹೋದ ತಕ್ಷಣವೇ ಕೂಡ್ಲಿಕ್ಕೆ ಚೇರ್ ಸತೆ ಅಂತ ಏನು ಚೇರ್ನೂ ಇದ್ದಿಲ್ಲ ನೋಡಿ, ಅಷ್ಟು ರಶ್ ಇತ್ತಂತಲೇ ಹೇಳ್ಬೋದು. ಇವೆಲ್ಲ ಸಾಮಾನು ಬಂದು ಹುಡುಗಿಗೆ ಹುಡುಗಿ ಕಡೆಯವ್ರು ಕೊಟ್ಟಿರ್ತಾರೆ. ಹಾಗಾಗಿ ಈಗ ಸ್ಟೇಜ್ ಮೇಲೆ ಕೂಡ ಮದುಮಕ್ಕಳು ರೆಡಿ ಆಗಲಿಕ್ಕೆ ಹೋಗಿದ್ದಾರೆ ನೋಡಿ. ಅದಾದ ನಂತರ ಈ ಕಡೆ ಸಂಗೀತ ಕೂಡ ನಡೀತಾ ಇತ್ತು, ಅದು ಕೂಡ ತುಂಬ ಚೆನ್ನಾಗಿ ಆಡಿದ್ರು ನೋಡಿ ಹಾಡೆಲ್ಲ. ನೋಡ್ತಾ ಇರ್ಬೋದು. ಇಲ್ಲಿ ನಾವು ನಿಂತ್ಕೊಂಡೇ ಮಾತಾಡ್ತಾ ಇದ್ದೀವಿ, ಯಾಕಂದರೆ ತುಂಬ ಜನಗಳಿಗೆ ಸ್ವಲ್ಪ ಚೇರೆ ಕಡಿಮೆ ಇದ್ದು ನೋಡಿ, ಅಷ್ಟು ಜನ ಬಂದಿದ್ದರು ಮದುವೆಗೆ. ತುಂಬ ಗ್ರ್ಯಾಂಡಾಗಿ ಆಯ್ತು ಅಂತಲೇ ಹೇಳ್ಬೋದು. ಈಗೇನು ಹೋಗ್ತಾ ಇದ್ದಾರಲ್ಲ ಹುಡುಗಿ ತಂಗಿ ಅನ್ ತಂಗಿ ನೋಡಿ, ಮುಂದೆ ಏನು ಹೋದ್ರಲ್ಲ ಅವರು.
ಹಾಗೆ ಅಕ್ಷತೆ ಹಾಕಿಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ ನಂತರ ನಾವೀಗ ಊಟಕ್ಕಾಗಿ ಬಂದಿದ್ದೀವಿ. ಇದು ಎರಡನೇ ಪಂಕ್ತಿ ನೋಡಿ ಕುತ್ಕೊಂಡಿರೋದು ಊಟಕ್ಕೆ. ನಾವು ಆಲ್ರೆಡಿ ಒಂದು ಪಂಕ್ತಿ ಮುಗ್ದೋಗಿದೆ ಊಟ, ಅಂದರೆ ಅಷ್ಟು ಜನ ಇದ್ರಂತ ಹೇಳಿದ್ನಲ್ಲ ನಾನು. ಹಾಗಾಗಿ ಇವಾಗ ಏನು ಮದುವೆ ಊಟಕ್ಕೆ ಬಂದಿದ್ದೀವಲ್ಲ, ಏನೇನು ಮಾಡಿದ್ದಾರೆ ಐಟಮ್ಸ್ ಅಂತ ಕೂಡ ನಾನು ಡೀಟೇಲಾಗಿ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ವಿಡಿಯೋ ಕೂಡ ಮಾಡ್ಕೋತಾ ಇದ್ದೆ ನಾನು. ಉಪ್ಪು, ನಂತರ ಅದ್ರ ಪಕ್ಕಕ್ಕೆ ಕೋಸಂಬರಿ, ಮುದ್ ಪಲ್ಯ, ಅದಾದ ನಂತರ ಏನು ಪಾಲಕ್ ಪನ್ನೀರು, ನಂತರ ಈ ಕಡೆ ಬಂದು ಲೆಫ್ಟ್ ಸೈಡ್ ಬಂದು ಏನದು ತುಪ್ಪದ ರೈಸ್ ಅಂತ ಏನು ಹೇಳ್ತೀವಲ್ಲ, ಒಂಥರ ಏನಂತಾರೆ ಮಸಾಲ ರೈಸ್ ಅಂತ ಹೇಳ್ತೀವಲ್ಲ, ಆ ಟೈಪ್ ಇದೆ ನೋಡಿ. ಅದಾದ ನಂತರ ವೈಟ್ ರೈಸ್ ಕೂಡ ಹಾಕ್ತಾರೆ. ಅದಾದ ನಂತರ ಈ ಕಡೆ ಪಾಯಸ ಅಥವಾ ಸ್ವೀಟ್ ಏನಾದ್ರೂ ಬಲಗಡೆಗೆ ಹಾಕ್ತಾರೆ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಂತ ಮತ್ತೊಮ್ಮೆ ಕೇಳ್ತೀನಿ. ನಂತರದಲ್ಲಿ ಪೂರಿ, ಸ್ವೀಟ್ ಎಲ್ಲ ಬಂದಿತ್ತು, ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಮನೆಗೆ ಬಂದ ನಂತರ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಆದ ನಂತರ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ವೀಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಟೈಮ್ ಬಂದು ಮೂರು ಗಂಟೆ ಕೂಡ ಆಯಿತು. ಬೇಗ ಅಂತಲೇ ಹೇಳ್ಬೋದು ಊಟ ಕೂಡ, ಯಾಕಂದರೆ ನಾವು ಕೂಡ ಬೇಗ ಹೋಗಿದ್ವಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾನು ಸಾರಿ ಹಾಕ್ಕೊಂಡು ಹೋಗಿದ್ದೆ ನೋಡಿ. ಅಲ್ಲಿ ಫೋಟೋ ಏನಾದರೂ ತೆಗ್ಸ್ಕೊಳ್ಳೋಣ ಅಂದ್ರೆ ತುಂಬ ರಶ್ ಇತ್ತಲ್ಲ, ಹಾಗಾಗಿ ಬೇಗ ಬೇಗ ಅಕ್ಷತೆ ಹಾಕಿ ನಂತರ ಫೋಟೋ ಎಲ್ಲ ತೆಗೆಸ್ಕೊಂಡು ಗಿಫ್ಟ್ ಎಲ್ಲ ಕೊಟ್ಬಿಟ್ಟು, ಅದಾದ ಗಿಫ್ಟ್ ಕೊಟ್ಟ ನಂತರ ಮನೆಗೆ ಕೂಡ ಬಂದ್ವಿ ನಾವು.